ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ಮಕ್ಕಳೆಲ್ಲರಿಗೂ ಕನ್ನಡ ತರಗತಿಗೆ ಸುಸ್ವಾಗತ. ಇಂದು ನಾವು ಕನ್ನಡ ವ್ಯಾಕರಣದಲ್ಲಿ ಸಂಧಿಗಳ ಬಗ್ಗೆ ತಿಳಿಯೋಣ. ಒಂದು ಊರಲ್ಲಿ ಒಬ್ಬ ಜಿಪುಣ ವ್ಯಕ್ತಿ ಇದ್ದನು. ಅವನಿಗೆ ಹಣದಾಸೆ ಬಹಳ. ಅವನ ಬಳಿ ಒಂದು ಕೋಳಿ ಇತ್ತು. ಅದು ಚಿನ್ನದ ಮೊಟ್ಟೆ ಇಡುತ್ತಿತ್ತು. ಹಾಗಾಗಿ ಅವನು ಅದನ್ನು ಊರಾಚೆಗಿನ ಬೆಟ್ಟದಾವರೆಯ ಕೊಳದ ಬಳಿ ಬಚ್ಚಿಟ್ಟಿದ್ದನು. ಅದು ದಿನವೊಂದಕ್ಕೆ ಒಂದೊಂದು ಮೊಟ್ಟೆಯಂತೆ ನೂರಾರು ಮೊಟ್ಟೆಗಳನ್ನು ಕೊಟ್ಟಿತ್ತು. ಆದರೂ ಅವನಿಗೆ ಆಸೆ, ಅದನ್ನು ಕೊಂದು ಬಿಟ್ಟರೆ ಅದರ ಹೊಟ್ಟೆಯೊಳಗೆ ತುಂಬ ಚಿನ್ನದ ಮೊಟ್ಟೆ ಸಿಗಬಹುದು ಎಂದುಕೊಂಡು ಒಂದು ದಿನ ಕೊಂದು ಬಿಟ್ಟನು. ಮುಂದೇನಾಯಿತು ಯೋಚಿಸಿ. ಪ್ರೀತಿಯ ಮಕ್ಕಳೇ, ಊರಲ್ಲಿ, ಮೊಟ್ಟೆಯಿಡು, ಬೆಟ್ಟದಾವರೆ ಮೊದಲಾದ ಪದಗಳನ್ನು ಊರು, ಅಲ್ಲಿ, ಮೊಟ್ಟೆ, ಇಡು, ಬೆಟ್ಟ, ತಾವರೆ ಎಂದು ಓದಬಹುದಾದರೂ ನಾವು ಮಾತನಾಡುವಾಗ ಸುಲಭವಾಗಲು ಈ ಪದಗಳನ್ನು ಕೂಡಿಸಿ ಊರಲ್ಲಿ, ಮೊಟ್ಟೆಯಿಡು, ಬೆಟ್ಟದಾವರೆ ಇತ್ಯಾದಿಯಾಗಿ ಓದುತ್ತೇವೆ. ಹೀಗೆ ಪದಗಳನ್ನು ಎಡೆಬಿಡದೆ ಒಟ್ಟಿಗೆ ಕೂಡಿಸಿ ಓದುವುದಕ್ಕೆ ಅಥವಾ ಹೇಳುವುದಕ್ಕೆ ಸಂಧಿ ಎಂದು ಹೆಸರು. ಈ ಪದಗಳನ್ನು ಸೇರಿಸಿ ಹೇಳುವಾಗ ಆ ಪದಗಳಲ್ಲಿ ಇರುವ ಅಕ್ಷರಗಳಲ್ಲಿ ಒಂದು ಅಕ್ಷರ ಬಿಟ್ಟು ಹೋಗಬಹುದು, ಇಲ್ಲವೇ ಇರುವ ಅಕ್ಷರಗಳ ಜೊತೆಗೆ ಒಂದು ಅಕ್ಷರ ಹೊಸದಾಗಿ ಸೇರಿಕೊಳ್ಳಬಹುದು, ಅಥವಾ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಬರಬಹುದು. ಹೀಗೆ ಸಂಧಿಯಾಗುವಾಗ ಅಕ್ಷರಗಳು ಲೋಪವಾಗುವುದು, ಅಕ್ಷರ ಬಂದು ಸೇರುವುದು ಅಥವಾ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಬಂದು ಸೇರುವುದಕ್ಕೆ ಸಂಧಿ ಕಾರ್ಯ ಎನ್ನುವರು. ಉದಾಹರಣೆ, ಊರು ಪ್ಲಸ್ ಊರು ಊರೂರು. ಈ ಉದಾಹರಣೆಯಲ್ಲಿ ಕೂಡಿಸು ಚಿಹ್ನೆಯ ಮೊದಲು ಬರುವ ಪದ ಪೂರ್ವಪದ, ಕೂಡಿಸು ಚಿಹ್ನೆಯ ನಂತರ ಬರುವ ಪದ ಉತ್ತರ ಪದ ಹಾಗೂ ಊರೂರು ಎಂಬ ಪದ ಸಂಧಿ ಪದವಾಗಿದೆ. ಸಂಧಿಯಲ್ಲಿ ಎರಡು ವಿಧ: ಸ್ವರ ಸಂಧಿ, ವ್ಯಂಜನ ಸಂಧಿ. ಸ್ವರಾಕ್ಷರಗಳು ಅ ಇಂದ ಔ ಅಕ್ಷರಗಳವರೆಗೆ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವುದನ್ನು ಸ್ವರ ಸಂಧಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಊರು ಪ್ಲಸ್ ಊರು ಊರೂರು.
ಕೂಡಿಸು ಚಿಹ್ನೆಯ ಮೊದಲು ಬರುವ ಪದವು ಪೂರ್ವಪದದಲ್ಲಿ ರು ಎಂಬ ಅಕ್ಷರದಲ್ಲಿ ರ ಪ್ಲಸ್ ಉ ಇದೆ. ಅಂದರೆ ಪೂರ್ವಪದದ ಕೊನೆಯ ಅಕ್ಷರ ಉ, ಉತ್ತರ ಪದದ ಮೊದಲ ಅಕ್ಷರ ಊ. ಈ ಎರಡು ಅಕ್ಷರಗಳು ಸ್ವರಾಕ್ಷರಗಳಾಗಿವೆ. ಸಂಧಿ ಪದದಲ್ಲಿರುವ ಊರೂರು ಎಂಬ ಅಕ್ಷರದಲ್ಲಿ ಕೂಡ ಊ ಅಕ್ಷರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದನ್ನು ಸ್ವರ ಸಂಧಿ ಎಂದು ಕರೆಯುತ್ತೇವೆ. ಎರಡನೇ ವಿಧ ವ್ಯಂಜನ ಸಂಧಿ. ಸ್ವರದ ಮುಂದೆ ವ್ಯಂಜನ ಬಂದು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದು ಸಂಧಿಯಾದರೆ ಅದನ್ನು ವ್ಯಂಜನ ಸಂಧಿ ಎನ್ನುವರು. ಉದಾಹರಣೆಗೆ ಹಳೆ ಪ್ಲಸ್ ಕನ್ನಡ, ಹಳೆಗನ್ನಡ. ಪೂರ್ವಪದದ ಕೊನೆಯ ಅಕ್ಷರ ಳೆ, ಅದರಲ್ಲಿ ಳ ಪ್ಲಸ್ ಎ ಇದೆ, ಅಂದರೆ ಸ್ವರಾಕ್ಷರವಿದೆ. ಉತ್ತರ ಪದದ ಮೊದಲ ಅಕ್ಷರ ಕ, ಅಂದರೆ ಇದು ವ್ಯಂಜನಾಕ್ಷರ. ಸ್ವರಾಕ್ಷರ ಮತ್ತು ವ್ಯಂಜನಾಕ್ಷರ ಸೇರಿ ಗ ಎಂಬ ಪದ ಆದೇಶವಾಗಿ ಬಂದಿದೆ. ಇದು ವ್ಯಂಜನ ಪದ. ಹಾಗಾಗಿ ಇದನ್ನು ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ. ಒಟ್ಟಾರೆ ಸಂಧಿಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಿದ್ದೇವೆ. ಕನ್ನಡ ಸಂಧಿಗಳು ಮತ್ತೊಂದು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿಗಳು ಮೂರು ಇವೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಸಂಸ್ಕೃತ ಸಂಧಿಗಳು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ, ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಸೂಚನೆ: ಇಲ್ಲಿ ನೀಡಿರುವ ಉದಾಹರಣೆಗಳನ್ನು ಗಮನಿಸಿ ಮಕ್ಕಳೇ, ಹಾಗೂ ವ್ಯತ್ಯಾಸವನ್ನು ತಿಳಿಯಿರಿ. ಬೇರೆ ಪ್ಲಸ್ ಒಂದು ಬೇರೊಂದು, ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ, ಆಡು ಪ್ಲಸ್ ಇಸು ಆಡಿಸು, ಮಾತು ಪ್ಲಸ್ ಇಲ್ಲ ಮಾತಿಲ್ಲ. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಯಾವುದೋ ಒಂದು ಅಕ್ಷರ ಕೂಡಿಸಿ ಬರೆದಾಗ ಬಿಟ್ಟು ಹೋಗಿದೆ. ಇದನ್ನೇ ನಾವು ಲೋಪಸಂಧಿ ಎಂದು ಕರೆಯುತ್ತೇವೆ. ಅಂದರೆ ಸಂಧಿ ಕಾರ್ಯ ನಡೆಯುವಾಗ ಪೂರ್ವಪದದ ಕೊನೆಯ ಸ್ವರವು ಅರ್ಥ ಕೆಡದಂತೆ ಬಿಟ್ಟು ಹೋಗುವುದೇ ಲೋಪಸಂಧಿ. ಉದಾಹರಣೆಯನ್ನು ಗಮನಿಸಿ. ಊರು ಪ್ಲಸ್ ಅಲ್ಲಿ ಊರಲ್ಲಿ. ಪೂರ್ವಪದದ ಕೊನೆಯ ಅಕ್ಷರ ರು, ಅದನ್ನು ಬಿಡಿಸಿದಾಗ ರ ಪ್ಲಸ್ ಉ, ಉ ಎಂಬುದು ಪೂರ್ವಪದದ ಕೊನೆಯ ಅಕ್ಷರವಾಗುತ್ತದೆ. ಪೂರ್ವಪದದ ಮತ್ತು ಉತ್ತರ ಪದಗಳೆರಡು ಸೇರುವುದನ್ನೇ ಸಂಧಿ ಕಾರ್ಯ ಎನ್ನುವರು. ಹೀಗೆ ಸಂಧಿ ಕಾರ್ಯವಾದಾಗ ಪೂರ್ವಪದದ ಕೊನೆಯ ಅಕ್ಷರವಾದ ಉ ಬಿಟ್ಟು ಹೋಗಿ ಆ ಜಾಗಕ್ಕೆ ಉತ್ತರ ಪದದ ಮೊದಲನೇ ಅಕ್ಷರವಾದ ಆ ಸೇರುತ್ತದೆ. ಇದನ್ನೇ ಲೋಪಸಂಧಿ ಎಂದು ಕರೆಯುವರು.
ಮತ್ತೆ ಪುನಃ ಉದಾಹರಣೆಗಳನ್ನು ಗಮನಿಸಿ. ಏನು ಪ್ಲಸ್ ಆದುದು, ಏನಾದುದು. ಇದರಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಉ ಇದೆ, ಉತ್ತರ ಪದದ ಮೊದಲ ಅಕ್ಷರ ಆ ಇದೆ. ನಾ ಅಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ಉಕಾರ ಲೋಪವಾಗಿದೆ. ಮತ್ತೊಂದು ಉದಾಹರಣೆ, ಅವನ ಪ್ಲಸ್ ಊರು, ಅವನೂರು. ಪೂರ್ವ ಪದದ ಕೊನೆಯ ಅಕ್ಷರ ಅ ಇದೆ, ಉತ್ತರ ಪದದ ಮೊದಲ ಅಕ್ಷರ ಉ, ಎರಡು ಸೇರಿದಾಗ ನೂ ಆಗಿದೆ. ಅಂದರೆ ಉ ಕಾರ ಆದೇಶವಾಗಿ ಬಂದಿದೆ, ಅ ಕಾರ ಲೋಪವಾಗಿದೆ. ಇಲ್ಲಿ ಮತ್ತಷ್ಟು ಚಟುವಟಿಕೆಯ ಮೂಲಕ ಉದಾಹರಣೆಗಳನ್ನು ನೀಡಲಾಗಿದೆ, ಗಮನಿಸಿ. ಊರೂರು, ಊರು ಪ್ಲಸ್ ಊರು, ಊರೂರು ಆಗುತ್ತದೆ. ಈ ಪದದಲ್ಲಿ ಊಕಾರ ಲೋಪವಾಗಿದೆ. ಬಲ್ಲೆನೆಂದು, ಇದನ್ನು ಬಿಡಿಸಿದಾಗ ಬಲ್ಲೆನು ಪ್ಲಸ್ ಎಂದು, ಊಕಾರ ಲೋಪ. ಮಾತಂತು, ಬಿಡಿಸಿ ಬರೆದಾಗ ಮಾತು ಪ್ಲಸ್ ಅಂತು, ಊಕಾರ ಲೋಪವಾಗಿದೆ. ಸಂಪನ್ನರಾದ, ಸಂಪನ್ನರು ಪ್ಲಸ್ ಆದ, ಊಕಾರ ಲೋಪವಾಗಿದೆ. ದೇವರಿಂದ, ದೇವರು ಪ್ಲಸ್ ಇಂದ, ಊಕಾರ ಲೋಪವಾಗಿದೆ. ಅವನೂರು, ಅವನ ಪ್ಲಸ್ ಊರು, ಅವನೂರು, ಆಕಾರ ಲೋಪವಾಗಿದೆ. ನಮ್ಮೂರು, ನಮ್ಮ ಪ್ಲಸ್ ಊರು, ಅಕಾರ ಲೋಪವಾಗಿದೆ. ಇಲ್ಲಿ ನೀಡಿರುವ ಉದಾಹರಣೆಗಳನ್ನು ಗಮನಿಸಿ, ವ್ಯತ್ಯಾಸ ತಿಳಿಸಿ. ಮಳೆ ಪ್ಲಸ್ ಇಂದ, ಮಳೆಯಿಂದ. ಕೈ ಪ್ಲಸ್ ಅನ್ನು, ಕೈಯನ್ನು. ಮಗು ಪ್ಲಸ್ ಇಗೆ, ಮಗುವಿಗೆ. ಆ ಪ್ಲಸ್ ಊರು, ಆ ಊರು. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಯಾವುದೋ ಒಂದು ಅಕ್ಷರ ಕೂಡಿಸಿ ಬರೆದಾಗ ಹೊಸದಾಗಿ ಬಂದು ಸೇರಿದೆ. ಇದನ್ನೇ ನಾವು ಆಗಮ ಸಂಧಿ ಎಂದು ಕರೆಯುತ್ತೇವೆ. ಅಂದರೆ ಸಂಧಿ ಕಾರ್ಯ ನಡೆದಾಗ ಇರುವ ಅಕ್ಷರಗಳ ಜೊತೆಗೆ ಉತ್ತರ ಪದದ ಮೊದಲ ಅಕ್ಷರಕ್ಕೆ ಯ ಅಥವಾ ವ ವ್ಯಂಜನ ಬಂದು ಸೇರಿದರೆ ಅದೇ ಆಗಮ ಸಂಧಿ. ಉದಾಹರಣೆಯನ್ನು ಗಮನಿಸಿ. ಮನೆ ಪ್ಲಸ್ ಅನ್ನು, ಮನೆಯನ್ನು. ಪೂ ಪ್ಲಸ್ ಅನ್ನು, ಪೂವನ್ನು. ಉತ್ತರ ಪದದ ಮೊದಲ ಅಕ್ಷರ ಅ ಆಗಿದೆ. ಅಲ್ಲಿಯ ಯ ಅಥವಾ ವ ವ್ಯಂಜನವು ಬಂದು ಸೇರುತ್ತದೆ. ಇದನ್ನೇ ಆಗಮ ಸಂಧಿ ಎಂದು ಕರೆಯುವರು. ಉತ್ತರ ಪದದ ಮೊದಲ ಅಕ್ಷರದ ಜೊತೆಗೆ ಯ ವ್ಯಂಜನ ಸೇರಿದರೆ ಅದನ್ನು ಯಕಾರಾಗಮ ಸಂಧಿ ಎನ್ನುವರು. ಉತ್ತರ ಪದದ ಮೊದಲ ಅಕ್ಷರದ ಜೊತೆಗೆ ವ ವ್ಯಂಜನ ಸೇರಿದರೆ ಅದನ್ನು ವಕಾರಾಗಮ ಸಂಧಿ ಅಂತಲೂ ಕರೆಯುವರು.
ಮತ್ತೊಂದು ಉದಾಹರಣೆಯನ್ನು ಗಮನಿಸಿ. ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ. ಪೂರ್ವ ಪದದಲ್ಲಿ ಈ ಅಕ್ಷರ ಇದೆ, ಉತ್ತರ ಪದದ ಮೊದಲ ಅಕ್ಷರ ಅ ಆಗಿದೆ. ಆದರೆ ಇಲ್ಲಿ ಎರಡೂ ಬಿಟ್ಟು ಮೂರನೇ ಅಕ್ಷರ ಯ ಎಂಬ ಅಕ್ಷರ ಆದೇಶವಾಗಿ ಬಂದಿದೆ. ಪಿತೃ ಪ್ಲಸ್ ಅನ್ನು ಪಿತೃವನ್ನು. ಪೂರ್ವ ಪದದ ಮೊದಲ ಕೊನೆಯ ಅಕ್ಷರ ರು ಇದೆ, ಉತ್ತರ ಪದದ ಮೊದಲ ಅಕ್ಷರ ಅ ಇದೆ. ಕೂಡಿಸಿ ಬರೆದಾಗ ವ ಅಕ್ಷರ ಆಗಮವಾಗಿದೆ. ಇದು ವಕಾರಾಗಮ ಸಂಧಿಗೆ ಉದಾಹರಣೆ. ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಮಗುವಿಗೆ ಬಿಡಿಸಿ ಬರೆದಾಗ ಮಗು ಪ್ಲಸ್ ಇಗೆ, ಇಲ್ಲಿ ವಕಾರ ಆಗಮವಾಗಿದೆ. ಮೀಯಲು, ಮೀ ಪ್ಲಸ್ ಅಲು, ಇಲ್ಲಿ ಯಕಾರಾಗಮ ಆಗಿದೆ. ಆ ಉಂಗುರ, ಅ ಪ್ಲಸ್ ಉಂಗುರ, ಇಲ್ಲಿ ವಕಾರ ಆಗಮವಾಗಿದೆ. ಮರೆಯಲ್ಲಿ, ಮರೆ ಪ್ಲಸ್ ಅಲ್ಲಿ ಯಕಾರ ಆಗಮ. ಆ ಒಲೆ, ಆ ಪ್ಲಸ್ ಒಲೆ, ಇಲ್ಲಿ ವಕಾರಾಗಮವಾಗಿದೆ. ಕಾಯದೆ, ಕಾ ಪ್ಲಸ್ ಅದೆ, ಇಲ್ಲಿ ಯ ಆಗಮವಾಗಿದೆ. ಮೇಯಿಸು, ಮೇ ಪ್ಲಸ್ ಇಸು, ಇಲ್ಲಿ ಯಕಾರಾಗಮವಾಗಿದೆ. ಈ ಉದಾಹರಣೆಗಳೆಲ್ಲವೂ ಆಗಮ ಸಂಧಿಗೆ ಉದಾಹರಣೆಗಳಾಗಿವೆ. ಮುಂದಿನ ಸೂಚನೆಯನ್ನು ಗಮನಿಸಿ ಮಕ್ಕಳೇ. ವ್ಯತ್ಯಾಸ ತಿಳಿಸಿ. ಮಳೆ ಪ್ಲಸ್ ಕಾಲ ಮಳೆಗಾಲ, ಮೈ ಪ್ಲಸ್ ತೋರು ಮೈದೋರು, ಬೆನ್ ಪ್ಲಸ್ ಪತ್ತು ಬೆಂಬತ್ತು. ಈ ಮೇಲಿನ ಉದಾಹರಣೆಗಳನ್ನು ಗಮನಿಸಿದಾಗ ಯಾವುದೋ ಒಂದು ಅಕ್ಷರ ಬಿಟ್ಟು ಹೋಗಿ ಆ ಜಾಗಕ್ಕೆ ಹೊಸದಾಗಿ ಬಂದು ಒಂದು ಅಕ್ಷರ ಸೇರಿದೆ. ಇದನ್ನೇ ನಾವು ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಅಂದರೆ ಸಂಧಿ ಕಾರ್ಯ ನಡೆಯುವಾಗ ಉತ್ತರ ಪದದ ಮೊದಲ ಅಕ್ಷರಗಳಾದ ಕ, ತ, ಪಗಳಿಗೆ ಅದೇ ವರ್ಗದ ಮೂರನೇ ಅಕ್ಷರವಾದ ಗ, ದ, ಬಗಳು ಬಂದು ಸೇರಿದರೆ ಅದೇ ಆದೇಶ ಸಂಧಿ ಆಗುತ್ತದೆ. ಉದಾಹರಣೆ: ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಕಣ್ ಪ್ಲಸ್ ಪನಿ ಕಂಬನಿ. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಕ, ತ, ಪ ಆಗಿದೆ. ಸಂಧಿ ಕಾರ್ಯ ನಡೆದಾಗ ಅಲ್ಲಿಗೆ ಕ, ತ, ಪಗಳ ಜಾಗಕ್ಕೆ ಗ, ದ, ಬ ವ್ಯಂಜನವು ಬಂದು ಸೇರುತ್ತದೆ. ಇದನ್ನೇ ಆದೇಶ ಸಂಧಿ ಎಂದು ಕರೆಯುವರು.
ಮತ್ತೊಂದು ಉದಾಹರಣೆ ಗಮನಿಸಿ. ಹುಲ್ಲು ಪ್ಲಸ್ ಕಾವಲು, ಹುಲ್ಲುಗಾವಲು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಕ ಆಗಿದೆ. ಅದಕ್ಕೆ ಸಂಧಿ ಪದದಲ್ಲಿ ಗ ಆದೇಶವಾಗಿ ಬಂದಿದೆ. ಮೈ ಪ್ಲಸ್ ತೊಳೆ, ಮೈದೊಳೆ. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ತೋ ಎಂದಿದ್ರೆ ಅದಕ್ಕೆ ದ ಅಕ್ಷರ, ಅಂದರೆ ದೋ ಅಕ್ಷರ ಆಗಮವಾಗಿ ಬಂದಿದೆ. ಬೆನ್ ಪ್ಲಸ್ ಪತ್ತು, ಬೆಂಬತ್ತು. ಈ ಪದದಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಪ ಇದ್ದು ಇದಕ್ಕೆ ಬ ಸಂಧಿ ಕಾರ್ಯ ಆಗಿದೆ. ಮುಂದಿನ ಚಟುವಟಿಕೆಯನ್ನು ಗಮನಿಸಿ. ಕಡೆಗಣ್ಣು, ಕಡೆ ಪ್ಲಸ್ ಕಣ್ಣು, ಕಡೆಗಣ್ಣು. ಇಲ್ಲಿ ಗಕಾರ ಆದೇಶವಾಗಿ ಬಂದಿದೆ. ಕಂಗೆಟ್ಟು, ಕಣ್ ಪ್ಲಸ್ ಕೆಟ್ಟು, ಗ ಆದೇಶವಾಗಿ ಬಂದಿದೆ. ಮೇರೆ ದಪ್ಪು, ಮೇರೆ ಪ್ಲಸ್ ತಪ್ಪು, ದ ಆದೇಶವಾಗಿ ಬಂದಿದೆ. ಕಳೆಗೂಡಿ, ಕಳೆ ಪ್ಲಸ್ ಕೂಡಿ, ಗ ಆದೇಶವಾಗಿ ಬಂದಿದೆ. ಎಳೆಗರು, ಎಳೆ ಪ್ಲಸ್ ಕರು, ಗ ಆದೇಶವಾಗಿ ಬಂದಿದೆ. ಹೂದೋಟ, ಹೂ ಪ್ಲಸ್ ತೋಟ, ದಕಾರ ಆದೇಶವಾಗಿ ಬಂದಿದೆ. ಈ ಉದಾಹರಣೆಗಳೆಲ್ಲವೂ ಆದೇಶ ಸಂಧಿಗೆ ಉದಾಹರಣೆಗಳಾಗಿವೆ. ಮುಂದಿನ ತರಗತಿಯಲ್ಲಿ ನಾವು ಸಂಸ್ಕೃತ ಸಂಧಿಗಳನ್ನು ತಿಳಿಯೋಣ. ಧನ್ಯವಾದಗಳು.